ಓಕೆ, ಇವತ್ತು ಎನ್ ಸಂತಿಗೆ ವಿರಾಟ್ ಬಾವ ಇದ್ದ. ವಿರಾಟ್ ಬಾವನಿಗೆ ನಿಮಗೆಲ್ಲ ಗೊತ್ತಿದ್ದು, ಒಂದು ದೊಡ್ಡ ಬೆಳೆಗಾರ, ಅಡಿಕೆ ಬೆಳೀತಾ. ಸಂತಿಗೆ ಸುರೇಶ್ ಬಾವ್ ಇದ್ದ. ಸುರೇಶ್ ಬಾವನ ಬಗ್ಗೆ ಹೇಳೋದೇ ಬೇಡ, ಒಂದು ದೊಡ್ಡ ಕೃಷಿಕ, ಅಡಿಕೆ ಬೆಟ್ಟ ಎಲ್ಲ ಬೆಳೀತಾ. ಇವಿಬ್ರು ಎಂತ ಹೇಳ್ತಾ ಏನು ಹೇಳ್ತಾ ನೋಡೋಣ ಈ ವರ್ತಮಾನದ ಬಗ್ಗೆ. ಸುರೇಶ್ ಬಾವ ಎಂತ ಹೇಳ್ತೆ?
ಈ ವರ್ಷದ ವಿಪರೀತ ಮಳೆ ಹೇಳೋದು ಅದೇ ಎಲ್ಲ ಕೃಷಿಕಂಗೂ ಎಲ್ಲ ಬೆಳೆಗಾರಂಗೂ ಸಮಸ್ಯೆ ಆಗೋಜು ಅಲ್ದನ ಬಾವ?
ಈಗ ಭಾಳ ವರ್ಷ ಆತಲ್ಲಿ, ಈಗ ನಮಗೆ ಈ ನಮ್ನಿ ಸಮಸ್ಯೆ ಆಗಿತ್ತಲ್ಲ. ಈ ವರ್ಷ ಸಿಕ್ಕಾಪಟ್ಟೆ ಮಳೆ ಬಂದು ಇಂತಿಂಥ ಅಡಿಕೆ ಮರ ಎಲ್ಲ ಮುರ್ಕ ಬಿತ್ತು. ಅಂದರೆ ಎಂಥ ಮಾಡೋವಳಲ್ಲ, ಹಿಂಗೆ ಹಂಗೆ ಮುಂದೆ ಮುಂದೆ ನಾವು ಈಗ ಮುಂದೆ ಮಾಡೋದಂತ ತಲೆ ಕೆರ್ಕೊಂಬ ಪರಿಸ್ಥಿತಿ ಆಗೋಜೋಳು ನಮಗೆಲ್ಲವ. ಈಗ ಎಂಥ ಅಂದರೆ ಎಲ್ಲ ಬದಿಗೂ ಎಲೆ ಚುಕ್ಕೆ ರೋಗ ಹಾಳು ಬಂದು ಅಡಿಕೆ ಬೆಳೆಗಾರಂಗೆ ಭಾಳ ದೊಡ್ಡ ಸಮಸ್ಯೆ ಆಗ್ತಾ ಇದ್ದು. ಅದಕ್ಕೆ ಸರಿಯಾದ ಔಷಧಿ ಇಲ್ಲ. ಅಲ್ಲಿ ಇವ್ರ ಮನೆಗೆ ಬಂತು ಫಸ್ಟು, ಕಡೆಗೆ ಇವ್ರ ಮನೆ ಪಕ್ಕದ ಮನೆಗೆ ಬಂತು. ಆನು ಇವ್ರ ಮನೆಗೆ ಹೋಗ್ಕೊಂಡು ಎಂಥದ ಬಾವಾಳು ಹಿಂಗೆಲ್ಲ ಕೇಳ್ರಿ, ಅವ ಹಂಗೆ ಮಾಡೋ ಹಿಂಗೆ ಮಾಡೋ ಹೇಳಿದ್ದು ಹೌದು ಬಿಟ್ಟರೆ ಯಾರಿಗೂ ಸರಿಯಾಗಿ ಅದಕ್ಕೊಂದು ನಿರ್ಧಾರ ತಗೊಂಬಲಾಗ್ತಾ ಇಲ್ಲ ಎಂಥ ಮಾಡೋವಳೆ. ಆನು ಇವ್ರ ಮನೆಗೆ ಹೋಗಿ ಒಂದು ದಿವಸ ಅಲ್ದ ಸುರೇಶ್ ಬಾವ ನಿಂಗ್ಲಂತವೇ ಹಿಂಗೆ ಆಗ್ಬಿಟ್ರೆ ಇನ್ನು ಎಂಥ ಕತೆ, ನಿಂಗೆ ದೊಡ್ಡ ಹಿಡುವಳಿದಾರರು ಎನ್ನಂಥ ಸಣ್ಣ ಹಿಡುವಳಿದಾರಲ್ಲ, ಹಂಗಾರೆ ಇನ್ನೆಂತ ಕೈ ಕಟ್ಟಿಗೆ ಕೂತ್ಕೊಂಬೆ ಎಲ್ಲ ಅಂದೆ. ಅಂದ್ರೆ ಆ ಹೇಳೋದು ಈಗ ಒಂದು ಅರ್ಧ ಎಕರೆ ಅಥವಾ ಒಂದು ಎಕರೆ 1.5 ಎಕರೆ ಇದ್ದ ಬದುಕೋದು ಹೆಂಗೆ? ಈಗ ಆನ್ ಹೇಳೋದು ಕೇಳ್ಕೊಂಡು ಕೆಲವು ಜನ ನೆಗೆಯಾಡ್ಗು, ಅರೆ ಇದು ನೆಗೆಯಾಡೋ ವಿಷಯ ಅಲ್ಲ, ಹಳೆ ಗಂಭೀರ ಇದ್ದೋಳೆ. ಒಂದು ದಿವಸ ಬಂದ್ಕೊಂಡು ಏನತ್ರ ನೀನು ಎಲೆ ಚುಕ್ಕೆ ರೋಗಕ್ಕೆ ಇದನ್ನ ಹೊಡಿ ಅಂತಂದ, ಅದನ್ನ ಹೊಡೆದಿದ್ದು ಹೌದು ಬಿಟ್ಟರೆ ಅದು ಹೊಡೆದಿದ್ದು ಖಾಲಿ ಆಯ್ತು ಬಿಟ್ಟರೆ <laughs> ಮತ್ತೆಂತ ಆಜೆ ಇಲ್ಲ.
ಹೆಂಗೂ ಯಾರು ಹೇಳಿದ್ದೇ ಹೇಗಿತ್ತೆ.
ಅಲ್ಲ, ಈ ಯಮ್ಮನೆ ತೋಟಕ್ಕೆ ಬಂದ್ಕೊಂಡು ನೀನು ನೋಡವು, ಹೊಳೆ ಹೆಂಚಿನ ಪಾಲದಲ್ಲಂತೂ ಅಡಿಕೆ ಮರದಲ್ಲಿ ಕೊನೆಯೇ ಇಲ್ಲ. ಈಗ ಇವಂಗೆ ಗೊತ್ತು, ಬಾವಂಗೆ ಗೊತ್ತಿದ್ದು. ಈಗ ಇದ್ರ ಬಗ್ಗೆ ಎಷ್ಟು ಹೇಳಿರುವ ಹಿಂಗೆ ಕಣ್ಣಲ್ಲಿ ನೋಡ್ದಂಗೆ ಆಗ್ತಿಲ್ಲ ನಿನಗೆ, ಬಂದ್ಕೊಂಡು ನೋಡ್ರಿ ಗೊತ್ತಾಗ್ತು. ಈಗ ಎಂಗ್ಳೂರೆಲ್ಲ ಇಕ್ಕು ಅಥವಾ ಎಂಗ್ಳೂರಿನ ಸುತ್ತಮುತ್ತಲು ಆಗಿಕ್ಕು ಎಲ್ಲ ಬದಿಗೂ ಸೇಮ್ ಪ್ರಾಬ್ಲಮಾ. ಈ ವರ್ಷ ಒಂದು 40% ಬೆಳೆ ಇದ್ದೇ ಇಲ್ಲ, ಅದಂಗೆ ಆಗ್ತೋ ಸುಮ್ಮಾಗಿದ್ದಿದ್ದೆ ಅಂತ ಮಾಡಿದ ಕಡೆಗೆ ಸುರೇಶ್ ಭವನ ಹೆಲ್ಪ್ ಮಾಡ್ತೀಯ ಆದಷ್ಟು ಅಡಿಕೆ ಹೇಳ್ದ, ಒಟ್ಟಿಗೆ ಮುಂದೆ ಓಪನ ಅಂದ. ಈಗ ಸಮಸ್ಯೆ ಎಲ್ಲ ಬೆಳೆಗಾರಂಗೂ ಇದ್ದು, ಬರೀ ಅಡಿಕೆ ಬೆಳೆಗಾರಂಗಲ್ಲ, ದೇವ್ರಿದ್ನಲ್ಲಿ ದೇವ್ರ ದಾರಿ ತೋರಿಸ್ತಾಳೆ ವಿಶ್ವಾಸಲ್ಲಿ ಬದುಕೋದು.
ಹೌದು ಬಾವ, ಹೇಳಿ ಹೇಳಿ ಸತ್ಯ. ಈಗ ಬೇರೆ ಬೆಳೆ ಬೆಳೆಯುವಂಥ ಬೆಳೆಗಾರಂಗೂ ಹಿಂಗೆ ಎಲ್ಲ ಬದಿಗೂ ಸಮಸ್ಯೆ ಆಗ್ತಿದ್ರು ಗೊತ್ತಾಗ್ತಾ ಇದ್ದು. ಈಗ ಸುರೇಶ್ ಬಾಬನ ಇದ್ನಲ್ಲಿ, ಸುರೇಶ್ ಬಾಬಾ ನೀ ಅಂತ ಹೇಳ್ತೆ, ನಿಂಗಂತೂ ರಾಶಿ ಅನುಭವ ಇದ್ದು ಎಲ್ಲ ಬೆಳೆ ಬೆಳೆದು.
ಅಯ್ಯೋ ಅನುಭವ ಏನಿಗೆ ಅಂತ ಸಿಕ್ಕಾಪಟ್ಟೆ ಏನಿಲ್ಲ.
ಅಯ್ಯೋ ನೀನೇ ಹೀಗೆ ಬಿಟ್ರೆ ಹೆಂಗ ಮರೆಯ?
ಇದ್ರ ಬೆಳೆದ್ರು ಪ್ರಾಬ್ಲಮ್ಮು, ಇದ್ರ ಬೆಳೆದ್ರು ಪ್ರಾಬ್ಲಮ್, ಆ ನಮೂನೆ ಪರಿಸ್ಥಿತಿ ಆಗೋಜು. ಪ್ರತಿಯೊಂದು ನೀ ಯಾರು ಬೇಕಾದ್ರೂ ಕೇಳು. ಈಗ ಅದೆಲ್ಲ ಬೇಡ, ಸಿಂಪಲ್ ಆಗಿ ತೆಂಗಿನ ಬೆಳೆ ಬಗ್ಗೆ ಹೇಳ್ತೀನಿ, ಸತ್ಯವಾಗಿ ಹೇಳ್ತೀನಿ, ಮತ್ತೆ ಸುಳ್ಳು ಹೇಳ್ತೀನಿ ಗೊತ್ತಾ?
ನಮಗೆ ಊಟಕ್ಕೆ ಎಂಥ ಪದಾರ್ಥ ಮಾಡಿದ್ರು ತೆಂಗಿನಕಾಯಿ ಹಾಕ್ಲೇಬೇಕಲ್ಲೇ.
ಈಗ ತೆಂಗಿನ ಮರದಲ್ಲಿ ಹೆಂಗಾಜು ಅಂದರೆ ಮರ ಇದ್ದಿದ್ದು ಹೌದು, ಬೆಳೆಯಲ್ಲಿ ಕೊಡ್ತಿಲ್ಲ ತೆಂಗಿನಕಾಯಿ, ಅದೆಂತ ಕ್ಯಾಸಳಿಲ್ಲಡ ಮತ್ತೊಂದಡ ಬಂದ ತಿನ್ಕಂಡ ನಡೆದ್ಬಿಟ್ಟ, ನಮಗೆ ಸಿಗ್ತಾ ಇಲ್ಲ ಹೇಳಿ.
ಅವತ್ತು ನಾನು ಇದಕ್ಕೆಯ ಪ್ಯಾಟಿ ಹೋಗಿದ್ದೆ, ನೀ ಸಿಕ್ಕಿದ್ಯಲ್ಲ. ಕದಂಬಕ್ಕೆ ಹೋಗು, ತೆಂಗಿನಕಾಯಿ ಖರೀದಿ ಮಾಡಿ ಕಾರಿ ತುಂಬು, ಪ್ರತಿ ತಿಂಗಳೂ ತೆಂಗಿನಕಾಯಿ ಖರೀದಿ ಮಾಡ್ಕೊಂಡು ಬಪ್ಪಂಗೆ ಆಗ್ತಾ ಇದ್ದೋಳೆ. ಮರಕ್ಕೆ ಅಲ್ಲಿ ಗೊಬ್ಬರ ಹಾಕು, ಇಲ್ಲಿ ನೀರು ಬಿಡು, ಅದು ಮಾಡೋಳು ಆಗ್ತಾ ಇದ್ದು ಬಿಟ್ಟರೆ ತೆಂಗಿನಕಾಯಿ ಅಂತೂ ಸಿಗ್ತಾ ಇಲ್ಲ ಹೇಳಿ.
ಹೌದಾ, ನಾವು ಕಷ್ಟಪಟ್ಟು ಮರ ಬೆಳೆಸಿ ಅದ್ರ ಫಲ ನಮಗೆ ಸಿಗ್ತಾ ಇಲ್ಲ, ಪ್ಯಾಟಿ ಹೋಗಿ ದುಡ್ಡು ಕೊಡ್ತಾರೋ ಅಂದ್ರೆ ನಿಜವಾಗಿಯೂ ಬೇಜಾರಾಗ್ತೋಳೆ. ಈಗ ಅಡಿಕೆ ಬೆಳೆಗಾರಂಗೂ ಈ ಪ್ರಾಣಿ ಯಂತ್ರ ಸಮಸ್ಯೆ ಆಗ್ತಾ ಇದ್ದ ಬಾವ, ಅದ್ರ ಬಗ್ಗೆ ನೀ ಅಂತ ಹೇಳ್ತೆ?
ಯಾ ಖಂಡಿತ ಹೌದು ಮರೆಯ.
ಈಗ ನಾವೇ ಮಾಡಿದ್ದನ ಕಾಣ್ತಾವ ಒಂದೊಂದ್ಸಲವ. ಈ ಕಾಡು ನಾಶ ಮಾಡಿ ನಾವು ಕಾಡಿಂದ ಅಲ್ಲಿದ್ದ ಪ್ರಾಣಿ ಎಲ್ಲ ನಮ್ಮ ತೋಟಕ್ಕೆ ಬರ್ತಾ ಇದ್ವು ಕಾಣ್ತಾವ. ಈಗ ಅಡಿಕೆ ಬೆಳೆಗಾರಂಗೆ ಮಂಗಂದ್ರೆ ಭಾಳ ದೊಡ್ಡ ಕಾಟ ಆಗೋಜ ಬಾವ. ಹಿಂಗೆ ಮೇಲೆ ನೋಡ್ಕೆ ತಿಪ್ಪು ನಾವು ಬಿಟ್ಟರೆ ನಮ್ಮ ಎದುರಿಗೆ ಅವು ಅಡಿಕೆ ಎಲ್ಲ ಚೀಪ್ ಚೀಪ್ ಕೆಳ್ಕೊತಾಗ್ತಾ. ಆ ಮಂಗನ್ ನೋಡ್ಕೊಂಡು ನಾವೇ ಹೆದ್ರು ಓಡೋವು ಬಿಟ್ಟರೆ ಅವು ನಮ್ಮ ನೋಡ್ಕೊಂಡು ಹೋಗ್ತೀವ ಇಲ್ಲ ಅಂತ ಮಾಡ್ತೆ. ಅಲ್ಲ ತೋಟಕ್ಕೆ ಬಂದಿದ್ದು ಎಷ್ಟು ಮಂಗನ ಓಡಿಸ್ತೆ ನೀನು? ಆ ಬದಿ ಮಂಗನ ಓಡಿಸ್ತೆ, ಈ ಬದಿ ಮಂಗನ ಓಡಿಸ್ತೆ. ಅವೆಂತ ಸುಮ್ಮನೆ ಒಂದೆರಡು ಮಂಗ ಬತ್ತುಲೆ, ದಿಬ್ಬಣ ದಿಬ್ಬಣ ಬಂದಂಗೆ ಬತ್ತಾ. ಅವು ಒಂದ್ಸಲ ಹಾಳು ಮಾಡೋದು ನೋಡಿದ್ರೆ ನಮಗೆ ಸಿಟ್ಟು ಬಂದು ಈ ಮಂಗನಿಗೆ ಹಿಂಗೆ ಹಿಡಿದು ಹಿಂಗೆ ಈಚೆ ಬತ್ತಿ ಅದು ಒಗೆದು ಬಿಡೋದು ಸಿಟ್ಟು ಬತ್ತು. ಆದ್ರೆ ಅವ್ರನ್ನ ಹಿಡಿಯಲಾಗ್ತಿಲ್ಲ. ಯಮ್ಮನೆ ಅಚ್ಚ ಮನೆ ಹಿರಿಯಪ್ಪ ಮನೇಲಿ ಕೂತ್ಕೊಂಡು ಹೇಳ್ತಾ, ಅಲ್ಲಿ ಹೋಗಿ ಗರ್ನಲ್ ಹೊಡೆದಿಕ್ ಬರ, ಇಲ್ಲಿ ಪಟಾಕಿ ಹೊಡಿಯ, ಅಲ್ಲಿ ಅಟಮಾಮ್ ಹೊಡಿಯ ಅಂಬ. ಅವೆಂತ ಮಂಗ ಹೆದರಲ್ಲಿ ಕೂತ್ಕೊಂಡು ಅವು ಒಂದು ಚೂರು ಚೂರು ಹೆದರ್ತೀವಲೆ. ಅವು ಗೊತ್ತಿದ್ದು ಪಟಾಕಿ ಹೇಳಿ. ನೀ ಬೇಕಾದ್ರೆ ಅವ್ರ ಕಾಲು ಬುಡಕೆ ಪಟಾಕಿ ಹೋಗೋದಿಕ್ ಬಾ, ಒಂದು ಚೂರು ಚೂರು ಹೆದರ್ತೀವಲ್ಲ, ಹಾಗೆ ಕೂತ್ಕೊಂಡೇ ಇರ್ತಾ. ನಾವು ತೋಟಕ್ಕೆ ಹೋಗ್ಕೊಂಡು ಹಿಂಗೆ ಮಾಡ್ತೆ ಹಾಂಗೆ ಮಾಡ್ತೆ ಹಿಂಗೆ ಮಾಡ್ತೆ ಹಂಗೆ ಮಾಡ್ತೆ ಅವ್ರು ಓಡಿಸೇ ಓಡಿಸ್ತೇ ಹೇಳಿ ನಾವು ಜಂಬ ಕೊಚ್ಚಿ ಒಂದು ಬಿಟ್ಟರೆ ನಮ್ಮ ಹತ್ರ ಎಂತ ಮಾಡಲು ಆಗ್ತಿಲ್ಲ. ಅದೇ ನಮ್ಮ ಕಾಲು ಬುಡಕೆ ಯಾರೋ ಪಟಾಕಿ ಹೋಗಿಬಿಟ್ಟಿದ್ರೆ ಮಾತ್ರವಾ ನಮ್ಗೆ ಚಡ್ಡಿಯೆಲ್ಲ ಹಿಂಗೆ ಒದ್ದೆ ಹೋಗ್ತಿತ್ತು ಒಳಗೆ, ಗೊತ್ತಾತಾ.
ಓಕೆ, ಕೃಷಿಕರ ಕೆಲವೊಂದು ಸಮಸ್ಯೆಗಳನ್ನ ಹೇಳಿದ್ದೆ. ನಿಂಗವು ಕೃಷಿಕರು, ಕೃಷಿಕರು ಗೆಲ್ಲವು. Thank you so much.